Okay, now seventieth question. Was the train delayed? F, it was by is she your sister? Yes, is my elder sister. Is he coming to the party? No, he is not Is it cold outside? Yes. Jacket, jacket, or jacket. Is this your book? No, it belongs to my brother. Is the train on time? As it is arriving soon. Okay. Is the cake ready? It is cooling on the counter. Is the shop open now?

Is she studying right now? Yes, she is in her school. Is the class full? Yes, there are no seats left. Is he your best friend? Yes, we have known each other for years. Okay, so we have known now Nala. we have known अतवा Short form. Iradurinda can just say we've known. Yes, we've known each other. We've known each other for uh, for years or for five years. Natara, were you watching TV when I called? Yes, I was watching TV. Okay. Uh, were they playing football in the evening? Yes, they were on Were we studying in the library at the time? No, we were discussing the oh. Were the kids running around the park? Yes, they were, were the lights flickering during the storm? As yes, it was quite scary. Scary. Okay. Were you reading a book when the phone rang? Were they talking about the new movie yes, they, were about it. they were excited about it Were the workers repairing the road Were the workers repairing the road as it caused a traffic jam yes. it caused a traffic jam, caused. Caused jam. andre ಮಾಡುವದು ಅದು ಆ ಆದರ ಪರಿಣಾಮ ಹಂಗಾಯಿತು ವರ್ ದಿ ಬರ್ಡ್ಸ್ ಚಿರ್ಪಿಂಗ್ ಇನ್ ದಿ ಮಾರ್ನಿಂಗ್ ಎಟ್ ಇಟ್ ವಾಸ್ लवली ಟು ಹರ್ ಎಸ್ ಇಟ್ ವಾಸ್ लवली ಟು ಹಿಯರ್ ಹರ್ ಲೈಕ್ ಹಿಯರ್ ವಾರ್ ಯು 쿠ಕಿಂಗ್ व्हेನ್ ಐ ಅರೈವ್ಡ್ ನೋ ಐ ವಾಸ್ ಸಿಟ್ಟಿಂಗ್ ಬರ್ಡ್ ಐ ವಾಸ್ ಸೆಟ್ಟಿಂಗ್ ದಿ ಟೇಬಲ್ ಆರ್ ಯು ರೀಡಿಂಗ್ ಎ ನೌವೆಲ್ ರೈಟ್ ನೌ Yes, it's very interesting. Yeah, are they playing in the garden? Yes, they are playing cricket. Are we eating? Are we attending the meeting today? Yes, it starts at three p.m. Okay. Are the kids doing their homework? No, they are watching TV. Are the clouds moving quickly? As yes, it looks like it might. Are you preparing dinner? Yes, I am making pasta. Are they practicing for the play? Yes, they have a performance tomorrow. Are we travelling by train this time? Yes, with more convenient. Are the dogs barking at something? Yes, they see someone outside. Are you studying for the exam? ಓಕೆ ಸೊ ಇದರಲ್ಲಿ ಈ ಕ್ವೆಶನ್ಸಲ್ಲಿ ಬೇಸಿಕ್ ತುಂಬ ಬೇಸಿಕ್ ಏನಲ್ಲ ಅಫ್ಕೋರ್ಸ್ ಬೇಸಿಕ್ ಕಾನ್ವರ್ಸೇಷನ್ಗೆ ಇದು ಹೆಲ್ಪ್ ಆಗುತ್ತೆ ಅಪಾರ್ಟ್ ಫ್ರಾಮ್ ದ್ಯಾಟ್ ನಿಮಗೆ ಸ್ವಲ್ಪ ವೊಕ್ಯಾಬ್ಲರೀಸ್ ಇದೆ ಈಗ ನೋಡಿ ಬಾಕಿಂಗ್ ಎಟ್ ಸಮಥಿಂಗ್ ಮೋರ್ ಕನ್ವೀನಿಯಂಟ್ ಆಮೇಲೆ ಅ ಲಾಟ್ ಟು ಕವರ್ ಸೊ ಈ ಥರದ್ದೆಲ್ಲ ನಿಮಗೆ ವೊಕ್ಯಾಬ್ಲರೀಸ್ ಓಕೆ ಸೊ ಇದೆಲ್ಲ ನಾವು ರೀಡಿಂಗ್ ಓದೋದ್ರ ಮೂಲಕ ಬರೀ ಅಲ್ಲ ಸ್ಪೀಕಿಂಗ್ ಆಮೇಲೆ ಫಸ್ಟ್ ರೀಡಿಂಗಲ್ಲಿ ನಮಗಿದು ಕನ್ಫರ್ಮ್ ಮಾಡ್ಕೋಬೇಕು ಇದು ಏನಂತ ಓದ್ತಾ ಓದ್ತಾ ಕೆಲವು ಕಾನ್ವರ್ಸೇಷನು ಕೆಲವು ಪ್ಯಾರಾಗ್ರಾಫ್ಸು ಕೆಲವು ವಿಷಯಗಳನ್ನು ಓದ್ತಾ ಓದ್ತಾ ಸ್ಟೋರೀಸ್ ತುಂಬ ಓದಬೇಕು ಸ್ಟೋರೀಸ್ ಓದ್ತಾ ಓದ್ತಾ ಅದರಲ್ಲಿ ನಮಗೆ ಒಕ್ಯಾಬ್ಲರಿಸ್ ಗೊತ್ತಾಗುತ್ತಾ ಇದು ಹೀಗೆ ಇದು ಹೀಗೆ ಅಂತ ಅದನ್ನು ಪದೇ ಪದೇ ಪ್ರಾಕ್ಟೀಸ್ ಮಾಡೋದರಿಂದ ವೊಕ್ಯಾಬ್ಲರಿ ನಿಮ್ಮ ಮೈಂಡಲ್ಲಿ ಕೂತ್ಕೊಳ್ಳುತ್ತೆ ಓಕೆ ಸೊ ಇದರಲ್ಲಿ ಎಕ್ಸಾಂಪಲ್ಸ್ ಆಲ್ರೆಡಿ ಮತ್ತು ನಾನು ಅದನ್ನು ಕನ್ನಡದಲ್ಲಿ ಹೇಳಬೇಕಾಗಿಲ್ಲ ಆಲ್ರೆಡಿ ನಿಮಗೆ ಇಂಗ್ಲೀಷಲ್ಲಿ ಇದೆ ಅದು ಎಲ್ಲ ಸೆಂಟೆನ್ಸು ವಿತ್ ಕ್ವೆಶ್ಚನ್ ಆ್ಯಂಡ್ ಆನ್ಸರ್ ಇಂಗ್ಲೀಷಲ್ಲಿದೆ ಫುಲ್ ಕಂಪ್ಲೀಟಾಗಿರುತ್ತೆ ಇದರಲ್ಲಿ ಬೇಸಿಕ್ಕಾಗಿ ನಾನು ನಿಮಗೇನು ಹೇಳಬೇಕು ಅಂತಿದ್ರೆ ಏನಿಷ್ಟು ಬೇಸಿಕ್ ಆಗಿ ಇದರಲ್ಲಿ ಏನಿದೆ ಅಂತ ಹೇಳಿದ್ರೆ ನೀವು ಗಮನಿಸಿದ್ದೀರಾ ಡೂ ಡಸ್ ಡಿಡ್ ವಿಲ್ ವರ್ ಆರ್ ಈಸ್ ಆ್ಯಮ್ ಒಂದಿಲ್ಲ ಓಕೆ ಸೊ ಇದು ಬಿಟ್ಟು ಆ್ಯಮ್ ಒಂದು ಬಿಟ್ಬಿಟ್ಟು ಡೂ ಡಸ್ ಡಿಡ್ ಮತ್ತು ವಿಲ್ ಕ್ವೆಶನ್ ಆಮೇಲೆ ಈಸ್ ಆರ್ ಇದೆ ಈಸ್ ಇದೆ ಇಶಿ ಯೋರ್ ಸಿಸ್ಟರ್ ಈಸ್ ಇಟ್ ಲೇಟ್ ಇಸ್ ದ ಟ್ರೈನ್ ಡಿಲೇಟ್ ಈಸ್ ಇಂದ ಸ್ಟಾರ್ಟ್ ಆಗುತ್ತೆ ಈಸ್ ಇನ್ ದ ಕ್ವೆಶನ್ ಸ್ಟಾರ್ಟ್ ಆಗುತ್ತೆ ಮತ್ತು ವರ್ ಆರ್ ಓಕೆ ಸೊ ಈ ನಮಗೆ ಕ್ವೆಶನ್ ಮಾಡಬೇಕಾದ್ರೆ ಸಿ ದೀಸ್ ಆರ್ ಎಸ್ ಆರ್ ನೋ ಕ್ವೆಶನ್ಸ್ ಕ್ವಶನ್ ಮಾಡಬೇಕಾದ್ರೆ ನಮಗೆ ಯಾವಾಗಲೂ ಡಬ್ಲ್ಯೂ ಎಚ್ ಕ್ವೆಶನ್ ಆಗಬೇಕಂತಿಲ್ಲ ಈಗ ಯಾರು ಏನು ಎತ್ತ ಎಲ್ಲಿ ಹೇಗೆ ಯಾವಾಗ ನೇ ಹಾಕಿ ಪ್ರಶ್ನೆ ಮಾಡಬೇಕು ಅಂತಿಲ್ಲ ಎಸ್ ಆರ್ ನೋ ಕ್ವೆಶನ್ ಅಂದ್ರೇನು ಹೌದು ಅಥವಾ ಅಲ್ಲ ಅಂತ ಹೇಳಿ ಸೊ ಹೌದು ಅಥವಾ ಅಲ್ಲ ಅಂತ ಹೇಳಲಿಕ್ಕೆ ನಮಗೆ ಕನ್ನಡದಲ್ಲಿ ಅದು ಏನಾಗುತ್ತೆ ಫಸ್ಟಿಗೆ ಯಾವುದು ಪದ ಬರೋದಿಲ್ಲ ಕನ್ನಡದಲ್ಲಿ ಅದೊಂದೇ ಸಮಸ್ಯೆ ನಮಗೆ ಈಗ ಡು ಯು ಸ್ಪೀಕ್ ಇಂಗ್ಲೀಷ್ ಅಂತ ಕೇಳಿದ್ರೆ ಡೈರೆಕ್ಟಾಗಿ ನೀನು ಇಂಗ್ಲೀಷ್ ಮಾತಾಡ್ತೀಯಾ ಅಂತ ಕೇಳ್ತೀವಿ ನೀನು ಸಬ್ಜೆಕ್ಟ್ ಫಸ್ಟಿಗೆ ಬಂದುಬಿಡುತ್ತೆ ನೀನು ಇಂಗ್ಲೀಷ್ ಮಾತಾಡ್ತೀಯಾ ಮಾತಾಡ್ತೀಯಾ ನೀನು ಇಂಗ್ಲೀಷು ಬರೋದಿಲ್ಲ ಕಾಮನಾಗಿ ಕೇಳಲ್ಲ ಇಂಗ್ಲೀಷ್ ಮಾತಾಡ್ತೀಯಾ ನೀನು ಅದನ್ನು ಕೇಳ್ತೀವಿ ರೈಟ್ ಇಂಗ್ಲೀಷ್ ಮಾತಾಡ್ತೀಯಾ ನೀನು ಫಸ್ಟು ಇಂಗ್ಲೀಷ್ ಅನ್ನೋದು ಫಸ್ಟ್ ಬಂದುಬಿಡುತ್ತೆ ಇಂಗ್ಲೀಷ್ ಕನ್ನಡದಲ್ಲಿ ಐ ಮೀನ್ ಇಂಗ್ಲೀಷಲ್ಲಿ ಆ ಥರ ಇರೋದಿಲ್ಲ ಇಂಗ್ಲೀಷಲ್ಲಿ ಇಂಗ್ಲೀಷ್ ಯು ಸ್ಪೀಕ್ ಅಲ್ಲ ಸೊ ಡೂ ಹಾಕಬೇಕು ಡು ಯು ಸ್ಪೀಕ್ ಇಂಗ್ಲೀಷ್ ಸೊ ಇದು ಡೂ ಯಾಕೆ ಹಾಕಬೇಕು ಅಂತ ಹೇಳಿದ್ರೆ ನಿಮಗೆ ರೀಸನ್ ಕೊಡೋದಾದರೆ ಸೊ ಅದು ಡೂ ಸಿಂಪಲ್ ಇರುತ್ತೆ ಅದಕ್ಕೆ ಹಂಗೆ ಹಾಕಬೇಕು ಇಲ್ಲ ಅದು ಗ್ರಾಮ್ಯಾಟಿಕಲ್ ರೂಲ್ ಅದು ಯಾಕೆ ಡೂನೇ ಹಾಕಬೇಕು ಅಂತ ಕೇಳಿದ್ರೆ ಡೂನೇ ಹಾಕಬೇಕು ಯಾಕೆ ಅಂದರೆ ಯು ಇದೆ ಅಲ್ಲಿ ಸೊ ಅದೆಲ್ಲ ಆಲ್ರೆಡಿ ನಾನು ಟೀಚ್ ಮಾಡಿದ್ದೀನಿ ನಿಮಗೆ ರೈಟ್ ಸೊ ಈಗ ಮಾತಾಡಬೇಕಾದ್ರೆ ಯಾಕೆ ಡೂನೇ ಹಾಕಬೇಕು ಅಂತ ಕೇಳಿದ್ರೆ ಇಲ್ಲ ಅವರು ಅವ್ರು ಮಾತಾಡೋದೇ ಹಾಗೆ ಡೂ ಹಾಕೇ ಮಾತಾಡ್ತಾರೆ ಸಿ ನಿಮಗೆ ಗ್ರಾಮರ್ ಬಗ್ಗೆ ಗೊತ್ತಿಲ್ಲ ಅಂತ ಹೇಳಿದ್ರೆ ಅಟ್ ಲೀಸ್ಟ್ ಯೂಸ್ ಟು ನೋ ಹೌ ದೆ ಸ್ಪೀಕ್ ಫಾರಿನರ್ಸ್ ಇಂಡಿಯವ್ ಇಂಗ್ಲೀಷ್ ಇಸ್ ನಾಟ್ ಅವರ್ ಲ್ಯಾಂಗ್ವೇಜ್ ಇಂಡಿಯನ್ ಲ್ಯಾಂಗ್ವೇಜ್ ಅಲ್ಲ ಅದು ಇಟ್ಸ್ ಅ ಫಾರಿನ್ ಲ್ಯಾಂಗ್ವೇಜ್ ಸೊ ಅವ್ರು ಹಂಗೆ ಮಾತಾಡ್ತಾರೆ ಅದಕ್ಕೆ ನಾವು ಹಿಂಗೆ ಮಾತಾಡ್ತೀವಿ ಅಷ್ಟೆ ವೆರಿ ಸಿಂಪಲ್ ಇಲ್ಲ ಅದು ಯಾಕೆ ಹಂಗೆ ಮಾಡ್ತಾ ಮಾತಾಡ್ತಾರೆ ವಾಯ್ ಇಫ್ ದರ್ ಇಸ್ ಎ ವೈ ಕ್ವೆಶ್ಚನ್ ದೆನ್ ನೀವು ಅದು ಹುಡುಕ್ಬೇಕು ಯಾಕೆ ಸೊ ಡೂ ಯಾವುದಕ್ಕೆ ಹಾಕ್ತೀವಿ ಐ ಯು ವಿದೇಗೆ ಡೂ ಹಾಕ್ತೀವಿ ಹಿಶಿ ಹಿಟಿಗೆ ಡಜ್ ಹಾಕ್ತೀವಿ ರೈಟ್ ಅದಕ್ಕೋಸ್ಕರ ಡಜ್ ಯೂಸ್ ಮಾಡ್ತೀವಿ ಅಷ್ಟೇ ಅದಕ್ಕೆ ಮತ್ತಿನ್ಯಾಕೆ ಡಜೆ ಯಾಕೆ ಯೂಸ್ ಮಾಡಬೇಕು ದಟ್ಸ್ ಅ ರಾಂಗ್ ಕ್ವೆಶನ್ ಓಕೆ ಹಾಂ ಸೊ ಇಲ್ಲಿ ಆಲ್ಮೋಸ್ಟ್ ಸುಮಾರು ಕ್ವೆಶನ್ಸು ನಿಮಗೆ ಡೂ ಡು ಡೂ ಅಂತಲೇ ಇದೆ ಆಮೇಲೆ ಡಿಡ್ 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 ಅಂತ ಬರುತ್ತೆ ಆಮೇಲೆ ವಿಲ್ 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 ಯು ಕಾಲ್ ಮಿ ಲೇಟರ್ ವಿಲ್ ಈ ಕಮ್ ಟುಡೇ ವಿಲ್ ವಿ ಅಟೆಂಡ್ ದ ಮೀಟಿಂಗ್ ಟುಡೇ ಸೊ ಈ ಥರದ್ದು ವಿಲ್ನಿಂದ ಸ್ಟಾರ್ಟ್ ಆಗುತ್ತೆ ಇದರದ್ದೆಲ್ಲ ನಿಮಗೆ ಒಂದು ಐಡಿಯಾ ಸಿಕ್ತಲ್ಲ ಸೊ ಏನು ನೋಡಿ ಈ ಇಷ್ಟು ಇದರಲ್ಲಿ ನಾ ನೀವು ಮಾತ್ ನೀವು ಬೇರೆಯವ್ರ ಹತ್ರ ಕೇಳಿರೋ ಪ್ರಶ್ನೆಗಳು ಎಷ್ಟೋ ಇರ್ಬೋದು ಇದು ಜಸ್ಟ್ ಒಂದು ಹಂಡ್ರೆಡ್ ಕ್ವೆಶನನ್ನು ಆನ್ಸರ್ಸ್ ಅಷ್ಟೇ ಈ ಥರದ್ದು ನಿಮಗೆ ವಾರದಲ್ಲಿ ಒಂದು ಎರಡು ಮೂರು ಪಿ ಡಿ ಎಫ್ಸು ಬರ್ತಾಯಿರ್ತವೆ ಇದನ್ನು ಪ್ರಾಕ್ಟೀಸ್ ನೀವೇ ಮಾಡಬೇಕು ಯಾಕೆಂದರೆ ಇದೇ ಥರದ್ದು ಇರ್ತವೆ ಬೇ ಇದು ಬಿಟ್ಟು ಬೇರೆ ತುಂಬ ಅಡ್ವಾನ್ಸ್ ಲೆವೆಲ್ ಏನಿರು ಎಲ್ಲಿ ಸ್ವಲ್ಪ ಸೆಂಟೆನ್ಸ್ಗಳು ನಿಮಗೆ ತುಂಬ ದೊಡ್ಡದು ಅಂತ ಅನಿಸಿದ್ರೆ ನೋಡಿ ಅಲ್ಲಿ ಏನಿದೆ ಅಂತ ಎಸ್ ಇಲ್ಲಿ ನೋಡಿ ಡು ದೇ ಪ್ಲೇ ಕ್ರಿಕೆಟ್ ಅವರು ಕ್ರಿಕೆಟ್ ಆಡ್ತಾರ ಸೊ ಕ್ರಿಕೆಟ್ ಆಡ್ತಾರಂದ್ರೆ ಕೇಳಿದಾಗ ನೀವು ಹೌದು ಆಡ್ತಾರೆ ಎಸ್ ದೇ ಪ್ಲೇ ಕ್ರಿಕೆಟ್ ಅಷ್ಟು ಹೇಳಿದ್ರೆ ಸಾಕು ಬಟ್ ಈಗ ಇಂಗ್ಲೀಷ್ ನೀವು ನಾವು ಕಲಿಬೇಕಾದ್ರೆ ಬರೀ ಸಣ್ಣ ಸಣ್ಣದು ಕಲಿತಾ ಹೋದ್ರೆ ಏನಾಗುತ್ತೆ ಅಂದರೆ ಮತ್ತೆ ದೊಡ್ಡ ಸೆಂಟೆನ್ಸ್ ಆಗಿಬಿಡುತ್ತೆ ಸೊ ಬೇಸಿಕಿಂದ ನಾವು ಏನು ಕಲಿಬೇಕು ಅಂತ ಹೇಳಿದ್ರೆ ಸಿ ಎಸ್ ದೇ ಪ್ಲೇ ಕ್ರಿಕೆಟ್ ಎವ್ರಿ ವೀಕೆಂಡ್ ಈಗ ನಿಮ್ಮ ಹತ್ರನೇ ಯಾರಾದರೂ ಪ್ರಶ್ನೆ ಕೇಳಿದಾಗ ನೀವು ನಿಮ್ಗೆ ಯಾರಾದರೂ ಕೇಳ್ತಾರೆ ಅಂತ ಇಟ್ಕೊಳ್ಳಿ ನೀವು ಟೆನ್ನಿಸ್ ಆಡ್ತೀರಾ ಕ್ರಿಕೆಟ್ ಆಡ್ತೀರಾ ಅಥವಾ ಸಿನಿಮಾ ನೋಡ್ತೀರಾ ಅಂತ ಕೇಳಿದಾಗ ನೀವು ಹೌದು ಅಂತ ಹೇಳಿಬಿಟ್ಟು ಸುಮ್ಮನೆ ಹಾಕ್ತೀರಾ ಇಲ್ಲ ಏನು ಹೇಳ್ತೀರಾ ಹೌದು ಆಡ್ತೀವಿ ಅಂತ ಹೇಳಿ ಮತ್ತು ಆ ವ್ಯಕ್ತಿ ಇನ್ನೊಂದು ಪ್ರಶ್ನೆ ಕೇಳೋದಕ್ಕಿಂತ ಮುಂಚೆ ನೀವೇ ಒಂದು ಎಕ್ಸ್ಟ್ರಾ ಪದ ಹೇಳಿದ್ರೆ ಆ ಪ್ರಶ್ನೆ ಅವಾಯ್ಡ್ ಆಗುತ್ತೆ ಯಾಕೆಂದರೆ ಆಡ್ತೀರಾ ಯಾವಾಗೆಲ್ಲ ಆಡ್ತೀರಾ ಅಂತ ಕೇಳಿದಾಗ ವಿ ಪ್ಲೇ ಎವ್ರಿ ವೀಕೆಂಡ್ ಅಂತ ಹೇಳೋದನ್ನು ನೀವು ಒಂದೇ ಸೆಂಟೆನ್ಸಲ್ಲಿ ಹೇಳಿಬಿಡ್ಬೋದು ವಿಚ್ ಮೀನ್ಸ್ ಅವರ ಕ್ವಶನ್ಗೆ ಎಕ್ಸ್ಟ್ರಾ ಆನ್ಸರ್ ಇನ್ನೊಂದು ಕ್ವೆಶನ್ ಕೇಳೋ ಅವಶ್ಯಕತೆ ಇರೋದಿಲ್ಲ ಸೊ ಯು ಆರ್ ಗಿವಿಂಗ್ ಮೋರ್ ಇನ್ಫರ್ಮೇಷನ್ ಅಬೌಟ್ ಯುವರ್ ಆ್ಯಕ್ಟಿವಿಟಿ ರೈಟ್ ಲೈಕ್ ಯ ವಿ ಪ್ಲೇ ಕ್ರಿಕೆಟ್ ಎವ್ರಿ ವೀಕೆಂಡ್ अथवा डू